ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೆಳಗ್ಗೆ ನಾನು ನನ್ನ ಸೋಫಾ ಮೇಲೆ ಕೂತು ಬಾಲ್ಕನಿ ಹತ್ರ ನೋಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿದ ತಕ್ಷಣ ಹಸಿರು ಕಾಣತ್ತೆ ಬಾಲ್ಕನಿಯಿಂದ ಹೊರಗಡೆ. And I feel so blessed. ನನಗೆ ಫೇವ್ರೇಟ್ ಜಾಗ ಇದು ಮನೆಯಲ್ಲಿ. ಸೊ ಬನ್ನಿ, ಇವತ್ತಿನ ಕೆಲಸ ಶುರು ಮಾಡೋಣ. ಆ್ಯಕ್ಚುಲಿ ಬಹಳ ದಿನದಿಂದ ಏನು ಮಾಡ್ತಾ ಇದ್ದೆ ಅಂದರೆ, ಹೇಗೂ ಮನೆಯಲ್ಲೇ ಇರ್ತೀನಲ್ವಾ ಅನ್ಕೊಂಡು ಮನೆಯಲ್ಲೇ ಅಂದ್ರೆ ನೈಟ್ ಡ್ರೆಸ್ ಅಲ್ಲೇ ಇದ್ಬಿಡೋದು. ಒಂದು ಟೀ ಶರ್ಟು, ಒಂದು ಯಾವ್ದೋ ಪ್ಯಾಂಟು ಅಥವಾ 3/4 ಹಾಕೊಂಡು ಮನೆಯಲ್ಲೇ ಇದ್ಬಿಡೋದು, ಆ ಥರ ಮಾಡ್ತಾ ಇದ್ದೆ. ಬಟ್ ಯಾಕೋ ಬೇಜಾರಾಯ್ತು, ಈ ಥರ ದಿನ ಕಳೆಯೋದು ಸರಿಯಲ್ಲ ಅಂತ, ಇಷ್ಟೊಂದು ಆರಾಮ್ ಕೂಡ ಒಳ್ಳೇದಲ್ಲ ಅಂತ. ಸೊ ಏನಂತೀರಾ, ಒಂದು ಸ್ಟಾರ್ಟಿಂಗ್ ಸ್ಟೆಪ್ ಅಂತ ಹೇಳ್ಬೋದು. ವಾಪಸ್ ನಾನು ಮೊದ್ಲಿನ ಥರನೇ ಆಗ್ಬೇಕು ಅಂತ ಅನ್ಕೊಂಡು ಬೇಗ ಸ್ನಾನ ಮಾಡ್ಕೊಂಡು ಒಂದು ಒಳ್ಳೆ ಟಾಪ್ ಅಂದ್ರೆ ಒಂದು ಡ್ರೆಸ್ ಹಾಕೊಂಡ್ರೆ ಅದೇನೋ ಒಂದು ವೈಬ್ ಬೇರೆನೆ ಇರುತ್ತೆ ಅಲ್ವಾ? ನೈಟ್ ಡ್ರೆಸ್ ಎಲ್ಲ ಇಡೀ ದಿನ ಕಳೆದ್ರೆ ಅದೇ ಬೇರೆ ತರ, ಏನೋ ಅನ್ಪ್ರೊಡಕ್ಟಿವ್ ಅನ್ಸುತ್ತೆ ಆಕ್ಚುಲಿ. ಸೊ ಅದಕ್ಕೇನೆ ಇವತ್ತು ನಾನು ಬೇಗ ನನ್ನ ಬಟ್ಟೆನ ಇಸ್ತ್ರಿ ಮಾಡ್ಕೋತಾ ಇದ್ದೀನಿ. ಸೊ ನಂದು ಟಿಫನ್ ಎಲ್ಲ ಆಗಿದೆ, ನನ್ನ ಚಿಕ್ಕ ಮಗನ್ ಮಾತ್ರ ಆಗಿಲ್ಲ. ಒಂದ್ ರೀತಿಯಲ್ಲಿ ಬೇರೆ ಕೆಲಸ ಎಲ್ಲ ಆಗಿದೆ, ಇನ್ನು ಕೆಲ್ಸದವ್ರು ಬರ್ತಾರೆ, ಕ್ಲೀನಿಂಗ್ದೆಲ್ಲ ಅವ್ರು ನೋಡ್ಕೋತಾರೆ, ನೋ ಪ್ರಾಬ್ಲಮ್. ಸೊ ನಾನೀಗ ಇಲ್ಲಿ ಬಟ್ಟೆ ಇಸ್ತ್ರಿ ಮಾಡ್ಕೋತಾ ಇದ್ದೀನಿ. ನೀವುಗಳು ಹೇಗೆ ದಿನ ಕಳಿತೀರಾ ಒಂಚೂರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮನೇಲಿರೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇದೊಂದು ಕೆಟ್ಟ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೆ. ಹೇಗೂ ಮನೆಯಲ್ಲೇ ಇರೋದು ಅಂತ ಹೇಳ್ಬಿಟ್ಟು ನೈಟ್ ಡ್ರೆಸ್ ಎಲ್ಲ ಇದ್ಬಿಡೋದು. ಅಂದ್ರೆ ಕಂಫರ್ಟೇಬಲ್ ಹೌದು, ಬಟ್ ಸ್ಟಿಲ್ ಅದೊಂದು ಏನು ಪ್ರೊಡಕ್ಟಿವ್ ವೈಬ್ ಬರೋದಿಲ್ಲ ನೈಟ್ ಡ್ರೆಸ್ ಅಲ್ಲೇ ಇಡೀ ದಿನ ಕಳೆದಾಗ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಅಡುಗೆ ಮನೆಗೆ ಬಂದಿದ್ದೀನಿ. ನನ್ನ ಚಿಕ್ಕ ಮಗನಿಗೆ ತಿಂಡಿ ಆಗಿರ್ಲಿಲ್ಲ. ಸೊ ಈಗ ಅವನಿಗೆ ಚಪಾತಿ ಮತ್ತು ಏನು ಪನೀರ್ ಬಾಜಿ ಮಾಡ್ತಾ ಇದ್ದೀನಿ. ಇದು ಇವತ್ತು ರೆಸಿಪಿ ಏನು ಹೇಳ್ತಾ ಇಲ್ಲ, ಹಾಗೆ ನಿಮಗೆ ತೋರಿಸ್ತೀನಿ. ಸೊ ನಾನು ಚಪಾತಿ ಹಿಟ್ಟನ್ನ ಯಾವಾಗಲೂ ನನ್ನ ಫುಡ್ ಪ್ರೊಸೆಸರಲ್ಲೇನೆ ಕಲಸೋದು. ಬಹಳ ಸಮಯ ಆಯ್ತು ಕೈಯಿಂದ ಕಲಸೋದು ಬಿಟ್ಟು. ಸೊ ಇದು ತುಂಬಾನೇ ಹೆಲ್ಪ್ಫುಲ್ಲು. ನೀವುಗಳು ಯಾರಾದರೂ ಲೈಕ್ ಟೈಮ್ ಸೇವಿಂಗ್ಗೆ ನೋಡ್ತಾ ಇದ್ರೆ ಇದು ಬೆಸ್ಟ್ ಟೂಲ್ ನೋಡಿ. ಯಾಕೆಂದ್ರೆ ಅದ್ರ ಪಾಡಿಗೆ ಅದು ಹಿಟ್ಟು ಕಲಸಿಡತ್ತೆ, ಸುಮ್ಮನೆ ತಿರ್ಸ್ಬಿಟ್ರೆ ಆಯ್ತು. ನನಗಂತೂ ತುಂಬಾ ಒಳ್ಳೇದನ್ನಿಸ್ತು. ಅಂದ್ರೆ ನಾವು ನಾರ್ಮಲ್ ಏನ್ ಚಪಾತಿ ಹಿಟ್ಟಿಗೆ ನಾನಂತೂ ಎರಡು ಅಳತೆ ಹಿಟ್ಟಿಗೆ ಒಂದು ಅಳತೆ ನೀರು, ಅದು ಕಾಮನ್ನು. ಆಮೇಲೆ ಒಂದೆರಡು ಸ್ಪೂನ್ ಜಾಸ್ತಿ ಬೇಕಾಗ್ಬೋದು ನೀರು, ಅಷ್ಟು ನೋಡ್ಕೊಂಡು ಹಾಕಿದ್ರೆ ಆಯ್ತು. ನಾವು ನಮ್ಮ ಟೈಮ್ ಸೇವ್ ಆಗತ್ತೆ ತುಂಬಾನೇ. ಅಲ್ಲದೆ ಕೆಲವರಿಗೆ ಕೈ ನೋವೆಲ್ಲ ಇರುತ್ತೆ ನೋಡಿ, ವಯಸ್ಸಾದವರಿಗೆ ಹಿಟ್ಟು ಕಲಸೋದು ಕಷ್ಟ ಆಗತ್ತೆ, ಅಂಥವರಿಗೂ ಕೂಡ ಇದು ತುಂಬಾನೇ ಹೆಲ್ಪ್ಫುಲ್. ಫುಡ್ ಪ್ರೊಸೆಸರ್ ಒಂದು ಮನೆಯಲ್ಲಿದ್ರೆ ತುಂಬಾ ಟೈಮ್ ಸೇವ್ ಆಗುತ್ತೆ. ಸೊ ನೋಡಿ, ನಾನು ನನ್ನ ಕೆಲಸ ಬೇರೆ ಮಾಡ್ಕೋತಾ ಇದ್ದೀನಿ, ಅದ್ರ ಪಾಡಿಗೆ ಅದು ಹಿಟ್ಟು ಕಲಿಸ್ತಾ ಇದೆ.
ಏನಂದ್ರೆ ರೆಕಾರ್ಡ್ ಮಾಡೋ ದಿನ ಒಂದ್ ಸ್ವಲ್ಪ ಗಡಿಬಿಡಿ ಆಗತ್ತೆ. ಕ್ಯಾಮ್ರಾ ಆನ್ ಇದೆಯೋ ಇಲ್ವೋ, ಕರೆಕ್ಟ್ ಬರ್ತಾ ಇದೆಯೋ ಇಲ್ವೋ, ಸ್ವಲ್ಪ ಕಾನ್ಶಿಯಸ್ನೆಸ್ ಬಂದ್ಬಿಡತ್ತೆ. ನನಗೂ ಕೂಡ ಅದೇ ಆಗ್ತಾ ಇತ್ತು. ನಾನು ಕ್ಯಾಮ್ರಾ ನೋಡ್ದೆ, ಆಂಗಲ್ ಸರಿ ಇದೆಯಾ ನೋಡ್ದೆ. ಯಾಕಂದ್ರೆ ಒಮ್ಮೆ ರೆಕಾರ್ಡ್ ಆಗೋದ್ಮೇಲೆ ಆಮೇಲೆ ಬೇಜಾರಾಗತ್ತೆ, ಇಷ್ಟೆಲ್ಲ ಮಾಡಿ ಸರಿಯಾಗಿ ಬಂದೇ ಇಲ್ವಲ್ಲ ಅಂತ. ಓಕೆ, ಸೊ ಈಗ ಹಿಟ್ಟು ಕಲಸಿದಾಗಿದೆ, ಅದನ್ನ ಆಚೆ ಇಟ್ಕೊಂಡಿದ್ದೀನಿ ನಾನು. ಮೀನ್ ವೈಲ್ ಈಗ ಒಂದು ಪನೀರ್ ಬಾಜಿ ಮಾಡೋದಕ್ಕೆ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅವ್ನು ಸ್ವಲ್ಪ ಹೇಳೋದು ಲೇಟು, ಅವನಿಗೆ ಹಾಲಿಡೇಸ್ ನಡೀತಾ ಇದೆ. ಮೀನ್ ವೈಲ್ ಮಧ್ಯೆ ಕೆಲಸದವ್ರು ಬರ್ತಾರಲ್ವ, ಕ್ಲೀನಿಂಗ್ ಪಾತ್ರೆ ಅದು ಇದು ಎಲ್ಲ ಇರತ್ತೆ. ಅಷ್ಟರೊಳಗೆ ನಾನು ಅಡುಗೆ ಮನೆಯಲ್ಲಿ ಎಷ್ಟು ರೆಡಿ ಮಾಡಿ ಇಟ್ಕೊಳಕ್ಕಾಗುತ್ತೋ ಎಲ್ಲ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಸೊ ನಾನು ಮೇನ್ ಅಂದ್ರೆ ಕಂಪ್ಲೀಟ್ ರೆಸಿಪಿಯನ್ನು ಹೇಳ್ತಾ ಇಲ್ಲ, ಇನ್ನೊಮ್ಮೆ ಯಾವಾಗಲಾದ್ರೂ ಶೇರ್ ಮಾಡ್ತೀನಿ, ಯಾಕೆಂದ್ರೆ ಅದನ್ನ ರೆಕಾರ್ಡ್ ಮಾಡೇ ಇಲ್ಲ ನಾನು ಕಂಪ್ಲೀಟು. ಇಲ್ಲಿ ಏನಂದ್ರೆ ಮೇನ್ ಕಟ್ ಮಾಡ್ಕೊಳ್ಳೋದು ಅಂದ್ರೆ ಸುಲಭನೇ ಇದು. ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇಷ್ಟೇನೆ. ಸೊ ಅದನ್ನೆಲ್ಲ ನಾನು ಕಟ್ ಮಾಡ್ಕೊಂಡು ಎಲ್ಲ 3x 4x ಅಲ್ಲಿ ವಿಡಿಯೋನ ಓಡಿಸ್ತಾ ಇದ್ದೀನಿ. ಆಕ್ಚುಲಿ ಇನ್ನು ಟೈಮ್ ತಗೊಳುತ್ತೆ ನನಗೆ, ಬಟ್ ಸ್ಟಿಲ್ ವಿಡಿಯೋ ತುಂಬಾ ದೊಡ್ಡದಾಗ್ಬಿಡತ್ತೆ, ಬೋರ್ ಆಗತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಾಗಿದೆ, ಅದೆಲ್ಲವನ್ನು ಕೂಡ ಫ್ರೈ ಮಾಡ್ಕೋತೀನಿ. ಫ್ರೈ ಅಂದ್ರೆ ಸ್ವಲ್ಪ ಬಾಡ್ಬೇಕಲ್ವಾ ಟೊಮೆಟೊ ಎಲ್ಲ, ಅದಕ್ಕೇನೆ. ಸೊ ಮೊದಲು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸು ಇವಿಷ್ಟನ್ನ ಹಾಕ್ತೀನಿ. ಅದು ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊವನ್ನ ಹಾಕ್ತೀನಿ. ನೀವು ಕೂಡ ಹೀಗೆ ಮಾಡ್ತೀರಾ ಅನ್ಕೊಂಡಿದ್ದೀನಿ, ಬಹಳಷ್ಟು ಜನರು ಮಾಡ್ಬೋದು. ಅಂದಾಗೆ ರೆಸಿಪೀಸ್ ನೋಡೋದಕ್ಕೆ ನಿಮ್ಗೆ ಇಷ್ಟ ಇದೆಯಾ? ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಯಾಕೆಂದ್ರೆ ನಾನು ಮೇಜರ್ ರೆಸಿಪೀಸ್ ಅಂದ್ರೆ ನನ್ನ ಮೇನ್ ಇದಲ್ಲ ಅಂತ ಅನ್ಕೊಂಡಿದ್ದೀನಿ, ಬಟ್ ನೀವುಗಳು ಇಷ್ಟಪಟ್ರೆ ಖಂಡಿತ ನಾನು ಕೆಲವು ಸ್ಪೆಷಲ್ ರೆಸಿಪೀಸನ್ನ ಹಾಕ್ತೀನಿ. Vegetarian only. <laughs> Okay, so ನಾನು ಆಗ್ಲೇ ಹೇಳಿದಾಗೆ ಈರುಳ್ಳಿ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟನ್ನ ಹಾಕಿದ್ದೆ. ಆಮೇಲೆ ಟೊಮೆಟೊ ಕಟ್ ಮಾಡ್ಕೊಂಡು ಹಾಕಿದೆ. ಟೊಮೆಟೊ ಹಾಕಿದ್ಮೇಲೆ ಅದು ಬೇಗ ಏನು ಬಾಡ್ಲಿ ಅಂತ ಸ್ವಲ್ಪ ಉಪ್ಪನ್ನು ಹಾಕಿ ಮೀಡಿಯಂ ಫ್ಲೇಮಲ್ಲಿ ಇದನ್ನ ಇಡ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೀನ್ ವೈಲ್ ಈ ಕಲಸಿಟ್ಕೊಂಡಿರೋ ಹಿಟ್ಟನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ, ಫುಡ್ ಪ್ರೊಸೆಸರನ್ನು ತೊಳೆಯೋದಕ್ಕೆ ಇಟ್ಬಿಡ್ತೀನಿ. ಸೊ ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಇವಿಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದರ ನಂತರದ ಪಾರ್ಟ್ ನಾನು ರೆಕಾರ್ಡ್ ಮಾಡಿಲ್ಲ, ಯಾಕೆಂದ್ರೆ ಇದ್ರ ನಂತರ ನಾನು ನನ್ನ ಕೆಲಸ ಮಾಡೋದಕ್ಕೆ ಹೋದೆ. ಆಮೇಲೆ ನನ್ನ ಮಗ ಎದ್ದ ಮೇಲೆ ಉಳಿದಿದ್ದೆಲ್ಲ ಮಾಡಿಕೊಟ್ಟೆ. ಆಗ ನಾನು ರೆಕಾರ್ಡ್ ಮಾಡಲಿಲ್ಲ, ಗಡಿಬಿಡಿಯಲ್ಲಿ ಮರ್ತೋಯ್ತು.
<laughs> ಇದ್ರ ರೆಸಿಪಿಯನ್ನ ಇನ್ನೊಮ್ಮೆ ಕಂಪ್ಲೀಟ್ ಆಗಿ ಯಾವಾಗ್ಲಾದ್ರೂ ಶೇರ್ ಮಾಡ್ತೀನಿ. ಸೊ ಈಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗೋಣ. ನಾನು ಬೆಳಿಗ್ಗೆ ನಿಮ್ಗೆ ಒಂದು ಇದನ್ನ ತೋರ್ಸಿದ್ನಲ್ವಾ, ನನ್ನ ಬಾಲ್ಕನಿ ಹೇಗ್ ಕಾಣತ್ತೆ ಇಲ್ಲಿಂದ, ಹೊರಗಡೆ ಹೇಗ್ ಕಾಣತ್ತೆ ನನ್ನ ಹಾಲಿಂದ ಅಂತ. ಸೊ ನಾನು ಇಲ್ಲೇ ಕುತ್ಕೊಂಡು ಹೊರಗಡೆ ನೋಡ್ತಾ ಇರೋದು ಬೆಳಿಗ್ಗೆ. ಇದೇ ಪ್ಲೇಸ್ ನನ್ನ ಫೇವ್ರೆಟ್ ಪ್ಲೇಸು, ಸೋಫಾ ಮೇಲೆ. ನನ್ನ ಒಂದು ಮೂವೇಬಲ್ ಡೆಸ್ಕ್ ಇದೆ. ಆಕ್ಚುಲಿ ಮೇನ್ ಟೇಬಲ್ ಕೂಡ ಇದೆ ದೊಡ್ಡದು, ಬಟ್ ನನಗೆ ಯಾಕೋ ಇದ್ರಷ್ಟು ಕಂಫರ್ಟೇಬಲ್ ಎಲ್ಲೂ ಆಗಲ್ಲ. ಆರಾಮು ಎಲ್ಲಿ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು. ಲೈಟ್ ಇದೆ, ಅದ್ರ ಮೇಲೆ ಲ್ಯಾಪ್ಟಾಪ್ ಒಂದು ನೋಟ್ಬುಕ್ ಹಿಡ್ಸತ್ತೆ. ಸೊ ನನಗಿದು ತುಂಬಾನೇ ಕಂಫರ್ಟೇಬಲ್. ಸೊ ನಾನು ಬೆಳಗ್ಗೆ ಈಗ ಏನಂದ್ರೆ ಮಾರ್ಕೆಟ್ ಓಪನ್ ಆಗಿದೆ, ಮಾರ್ಕೆಟ್ ಪೊಸಿಷನ್ ಏನು ಅಂತ ನೋಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೆಲವು ಮಾರ್ನಿಂಗ್ ರೊಟೀನ್ಸ್ ಎಲ್ಲ ಇದೆ, ಅದೆಲ್ಲ ಇನ್ನೊಮ್ಮೆ ಯಾವಾಗ್ಲಾದ್ರೂ ಶೇರ್ ಮಾಡ್ತೀನಿ. ಸೊ ಮಾರ್ಕೆಟ್ ನೋಡಿದ್ದಾಯ್ತು, ಮತ್ತೇನಾದ್ರೂ ಇಂಪಾರ್ಟೆಂಟ್ ಇಮೇಲ್ ಬಂದಿದ್ಯಾ, ಜೊತೆಗೆ ಅಂದ್ರೆ ಒಂದು ಕನ್ಸಲ್ಟೆನ್ಸಿ ಕೂಡ ಇದೆ ನಮ್ದು, ಅದ್ರ ಕೆಲಸ ಕೂಡ ಇರತ್ತೆ, ಫೋನ್ ಕಾಲ್ಸ್ ಮಾಡೋದಿರತ್ತೆ. ಓಕೆ, ಎಲ್ಲ ಕೆಲಸನೂ ಆನ್ಲೈನ್, ಅದ್ರ ಬಗ್ಗೆನೂ ಕೂಡ ಮುಂದೆ ಹೇಳ್ತೀನಿ ಯಾವಾಗ್ಲಾದ್ರೂ. ಸೊ ಆ ಕೆಲಸದ ಬಗ್ಗೆ ನೋಡ್ತಾ ಇದ್ದೆ. ಸೊ ಸ್ನೇಹಿತರೆ, ಇಷ್ಟೆಲ್ಲ ಆದ್ಮೇಲೆ ಆ ದಿನ ನಾನು ಮತ್ತೆ ಏನು ರೆಕಾರ್ಡ್ ಮಾಡ್ಲೇ ಇಲ್ಲ ಅನ್ಬೋದು. ಇನ್ನು ಮುಂದಿನ ಕ್ಲಿಪ್ ಏನ್ ಬರುತ್ತಲ್ವಾ, ಅದು ನೆಕ್ಸ್ಟ್ ಡೇದು. ಅಂದ್ರೆ ಕಂಟಿನ್ಯೂಟಿ ಇಲ್ಲ, ಸ್ಟಾರ್ಟಿಂಗ್ ಅಲ್ವಾ, ಫಸ್ಟ್ vlog ಅಲ್ವಾ, ಮುಂದೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಅನ್ಕೊಂಡಿದೀನಿ. With lot of hesitation record ಮಾಡೋದು, ಸೊ ಆಗತ್ತೆ ಇವೆಲ್ಲನು. ಇನ್ನು ಅದರ ನೆಕ್ಸ್ಟ್ ಡೇ ಸ್ಯಾಟರ್ಡೆ ಆಗಿತ್ತು. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ನಾನು ಏನು ಗ್ರಾಸರಿ ಎಲ್ಲ ಬಿಗ್ ಬಾಸ್ಕೆಟ್ ಇಂದ ತರಿಸೋದು. ಅವತ್ತು ಕೂಡ ಏನೋ ಅರ್ಜೆಂಟ್ ಆಗಿ ಬೇಕಿತ್ತು. ಆಕ್ಚುಲಿ 4 ಐಟಮ್ ಹಾಕಿದ್ದೆ, ಬಟ್ 3 ಐಟಮ್ ಬಂದಿತ್ತು. ಬೆಳಗ್ಗೆ ಬೆಳಗ್ಗೆ ಇದೇನಪ್ಪ ಅನ್ಕೊಂಡು ಮತ್ತೆ ಅವ್ರ ಹತ್ರ ಚೆಕ್ ಮಾಡಿಸ್ತಾ ಇದ್ದೀನಿ. ಸೊ ನನ್ನ ಮೊಬೈಲ್ ಅದು ಏನಂದ್ರೆ ಕ್ವಿಕ್ ಡೆಲಿವರಿಯಲ್ಲಿ ಹಾಕಿದ್ರೆ ಅವರು ಪ್ರಿಂಟ್ಔಟ್ ತರೋದಿಲ್ಲ ಏನೇನ್ ಐಟಮ್ ಅಂತ. ಸೊ ಮತ್ತೆ ಮೊಬೈಲಲ್ಲೇ ಚೆಕ್ ಮಾಡಿ ಅವ್ರ ಹತ್ರ ಕ್ಲಾರಿಫಿಕೇಶನ್ ತಗೋತಾ ಇದ್ದೆ. ನಾನು ಹೀಗೆ ಬಾಗಿಲು ತೆಗೆದಿಟ್ಕೊಂಡು ಓಡಾಡ್ತಾ ಇದ್ದೀನಿ ಅಂತ ಹೆದರ್ಬೇಡಿ. ಬೆಂಗಳೂರು ಹೌದು, ಬಟ್ ನಮ್ದು ತುಂಬಾ ಸೇಫ್ ಪ್ಲೇಸ್ ಇದೆ ಇಲ್ಲಿ. ಅಪಾರ್ಟ್ಮೆಂಟು ಅವರಲ್ಲಿ ಭರಿಸಿ ಬರ್ಬೇಕು ಹಾಗೇನೆ. ಅಲ್ಲದೆ ನನ್ನ ಮನೆಯಲ್ಲಿ ಮಕ್ಕಳು ಕೂಡ ಇದ್ದಾರೆ, ಆದ್ರಿಂದ ಏನು ಭಯ ಇಲ್ಲ. ಸೊ ಏನಾಗಿತ್ತಂದ್ರೆ ಒಂದ್ ಐಟಮು ರಿಟರ್ನ್ ಆಗಿತ್ತು. ರಿಟರ್ನ್ ಅಲ್ಲ, ಆಕ್ಚುಲಿ ಇರ್ಲಿಲ್ಲ ಅದು. ಆದ್ರಿಂದ ಅವ್ರು ಆ ಅಮೌಂಟ್ ಅನ್ನ ನನ್ನ ವ್ಯಾಲೆಟ್ಗೆ ವಾಪಸ್ ಹಾಕಿದ್ರು. ಅದು ನಾನ್ ನೋಡ್ಕೊಂಡಿರ್ಲಿಲ್ಲ ಅಷ್ಟೇನೆ. ಯಾರು ನೋಡ್ತಾ ಇರ್ತಾರೆ, 10 ನಿಮಿಷದಲ್ಲಿ ಬರುತ್ತೆ ಆಕ್ಚುಲಿ ಕ್ವಿಕ್ ಡೆಲಿವರಿ ಅಲ್ವಾ. ಸೊ ಇದೇನಪ್ಪ ಬೆಳಗ್ಗೆ ಬೆಳಗ್ಗೆ ಒಂದು ಹಾಗೆ ಏನೋ ಅನ್ಕೊಂಡಂಗೆ ಆಗ್ಲಿಲ್ವಲ್ಲ ಅಂತ ಅನ್ಕೊಂಡೆ. ಬಟ್ ಚಿಕ್ಕ ಪುಟ್ಟ ವಿಷಯಗಳಿಗೆ ತಲೆ ಕೆಡ್ಸ್ಕೋಬಾರ್ದಲ್ವಾ. ಸೊ ನಾನ್ ಬಂದು ಬೇಗ ಟಿಫನ್ ಮಾಡ್ಕೋತಾ ಇದ್ದೀನಿ. ನಾನು ಬೇಗ ತಿಂಡಿ ತಿಂತೀನಿ. ಇವತ್ತು ಸ್ಯಾಟರ್ಡೆ ಆದ್ರಿಂದ ಮಕ್ಳಿಗೆ ಎಲ್ಲೂ ಕಾಲೇಜಿಗೆ ಹೋಗೋದೇನು ಇಲ್ಲ, ಅವರಿಬ್ರು ಆರಾಮಾಗಿ ಮಲಗಿದ್ದಾರೆ.
ಸೊ ನಾನು ತಿಂಡಿ ಮಾಡ್ಕೊತಾ ಇದ್ದೀನಿ. ಸಾರಿ, ವಾಯ್ಸ್ ಓವರ್ ಮಾಡುವಾಗ ಮಧ್ಯ ಬ್ರೇಕ್ ಆಯಿತು. ನಾನು ತಿಂಡಿ ತಿಂದ ಮೇಲೆ ಮಕ್ಕಳು ಎದ್ದ ಮೇಲೆ ಅವರಿಗೆ ಮಾಡಿಕೊಡೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಎಷ್ಟು ಗಮನ ಕೊಟ್ಟು ಚೆನ್ನಾಗಿ ಮಾಡಿದ್ದೆ ಇದನ್ನ. ಬಟ್ ತಿಂಡಿ ತಿನ್ನುವಾಗ ಗೊತ್ತಾಯ್ತು ಏನೋ ಮಿಸ್ಸಿಂಗ್ ಇದೆ, ಏನು ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಬಟ್ ನನಗೆ ಅವತ್ತು ಈವ್ನಿಂಗ್ ನನಗೆ ತಲೆಗೆ ಬಂತು, ಏನ್ ಗೊತ್ತಾ, ನಾನು ಅದು ಯಾವ ತಲೆಯಲ್ಲಿ ಇದ್ನೋ ಗೊತ್ತಿಲ್ಲ. ಇದಕ್ಕೆ ಸೌತೆಕಾಯಿ ಹಾಕ್ತೀವಿ ನಾವು, ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಬಟ್ ನಾನು ಅವತ್ತು ಸೌತೆಕಾಯಿ ಹಾಕಿರ್ಲಿಲ್ಲ. ಹೆಂಗ್ ಮರ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಆಯ್ತಾ, ಅಯ್ಯೋ ಏನಾಗ್ತಾ ಇದೆ ಇವತ್ತು ನನ್ಗೆ ಗೊತ್ತಿಲ್ಲ. ಎರಡನೇ ಐಟಮ್, ಲೈಕ್ ಎರಡನೇ ಬಾರಿ ಇದೇ ತರ ಆಗ್ತಾ ಇದೆ. ಲೈಕ್ ಮೊದಲನೇದು ಅದೊಂದು ಆರ್ಡರ್ ಕ್ಯಾನ್ಸಲ್ ಆಯ್ತು, ಅದು ಕ್ಯಾನ್ಸಲ್ ಆಗಿದ್ದು ನನಗೊಂದು ಗೊತ್ತಾಗ್ಲಿಲ್ಲ. ಕೊನೆಯಲ್ಲಿ ಅವ್ರೇನ್ ಡೆಲಿವರಿ ಪರ್ಸನ್ ಬರ್ತಾರೆ, ಅವ್ರು ಕ್ಲಾರಿಫೈ ಮಾಡಿದ್ರು. ಇಲ್ಲಿ ನೋಡಿದ್ರೆ ನಾನು ಎಷ್ಟ್ ಚೆನ್ನಾಗಿ ಮಾಡ್ಕೊಂಡಿದೀನಿ ಅಂತ ಅನ್ಕೊಂಡಿದ್ದೆ, ಬಟ್ ತಿಂದು ನೋಡಿದಾಗ ಏನೋ ಮಿಸ್ಸಿಂಗ್ ಅನಿಸ್ತು. ಕೊನೆಗೆ ನೆನಪಾಯ್ತು ನಾನು ಅದು ಸಾಫ್ಟ್ ಆಗೋದಕ್ಕೆ ಸೌತೆಕಾಯೇ ಹಾಕಿಲ್ಲ ಅಂತ. ಹೆಂಗ್ ಮರ್ತೆ ಅನ್ನೋದು ನಿಮ್ಗೂ ಏನಾದ್ರೂ ಹೀಗೆ ಆಗತ್ತಾ ಒಮ್ಮೊಮ್ಮೆ? ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಸೊ ಇನ್ನು ಪ್ರತಿ ವೀಕೆಂಡ್ ಏನಾಗುತ್ತೆ ಗೊತ್ತಾ, ಹೆಂಗೆ ದಿನ ಕಳೀತು ಅನ್ನೋದೇ ಗೊತ್ತಾಗಲ್ಲ. ನಾವ್ ಏನ್ ಮಾಡಿದೀವಿ ಅಂತ ಬೆಳಗ್ಗೆಯಿಂದ ಸಂಜೆವರೆಗೆ ಏನ್ ಮಾಡಿದೀವಿ ಅಂತ ನೋಡಿದ್ರೆ ಏನು ಮಾಡಿರಲ್ಲ. ಅದಕ್ಕೆ ನಾನು ಇವತ್ತೇನ್ ಅನ್ಕೊಂಡೆ, ಏನಾದ್ರೂ ಪ್ರೊಡಕ್ಟಿವ್ ಆಗಿ ಮಾಡ್ಬೇಕು ಅಂತ. ಸೊ ನಾನು ಏನಾದ್ರೂ ಒಂದು ಕ್ರಾಫ್ಟ್ ವರ್ಕ್ ಮಾಡೋಣ ಅಂತ ಅನ್ಕೊಂಡೆ. ಅಂದಾಗೆ ನಾನು ಕ್ರಾಫ್ಟ್ ಅಲ್ಲಿ ಎಕ್ಸ್ಪರ್ಟ್ ಅಲ್ಲ, ಹಾಗೆ ನೋಡಿದ್ರೆ ನಾನು ಇನ್ನು ಲೆವೆಲ್ 1 ಅಲ್ಲಿ ಇದ್ದೀನಿ ಅನ್ಬೋದು. ಯಾಕಂದ್ರೆ ಕ್ರಾಫ್ಟ್ ನನ್ನ ಇಂಟ್ರೆಸ್ಟ್ ಏರಿಯಾ ಆಗಿರ್ಲಿಲ್ಲ for a long long time. But ಈಗ ಸಾಕಷ್ಟು ವಿಡಿಯೋಗಳನ್ನ ನೋಡಿದ ಮೇಲೆ ಏನೋ ಒಂದು ವೇಸ್ಟ್ ಆಗುವಂತದ್ರಿಂದ ಏನಾದ್ರೂ ಮಾಡೋದು ಆ ತರದ್ದು ನನಗೆ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಅದಕ್ಕೆ ತಕ್ಕಾಗಿ ಏನಾಯ್ತು ಅಂದ್ರೆ, ಈಗ ನನ್ನ ಕೈಯಲ್ಲಿ ಒಂದು ಪೈಪ್ ತರದಿದೆ ಅಲ್ವಾ, ಅದು ನನ್ನ ಹತ್ರ ಇತ್ತು. ಅದೇನಂದ್ರೆ ನಾನು ಆನ್ಲೈನ್ ಅಲ್ಲಿ ಈ ಕಿಚನ್ನಿನ ಚಿಮ್ನಿ ಇರುತ್ತಲ್ವಾ, ಅದರ ಎಕ್ಸಾಸ್ಟ್ ಪೈಪ್ ಅದು, ಅದನ್ನ ಆರ್ಡರ್ ಮಾಡಿದ್ದೆ. ಬಟ್ ಅದನ್ನ ಫಿಕ್ಸ್, ಅದು ಒಳ್ಳೆ ಕ್ವಾಲಿಟಿದ್ದು ಆಗಿರ್ಲಿಲ್ಲ. ಫಿಕ್ಸ್ ಮಾಡುವಾಗ ಅದು ಕಟ್ಟಾಗೋಯ್ತು, ತುಂಡಾಯ್ತು, ಅಷ್ಟು ದೊಡ್ಡ ಪೀಸು ವೇಸ್ಟ್ ಆಯ್ತು. ಸೊ ಬಟ್ ಅದು ಶೈನಿಂಗ್ ಇದೆ ಅಲ್ವಾ, ಸೊ ಒಂಥರ ಶೋ ಐಟಮ್ ಮಾಡ್ಬೋದು ಅಂತ ಅದನ್ನ ಇಟ್ಕೊಂಡಿದ್ದೆ. ಸೊ ಇವತ್ತು ನಾನು ಅದನ್ನ ಯೂಸ್ ಮಾಡ್ಕೊಂಡು ಏನಾದ್ರೂ ಶೋ ಐಟಮ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇದು ಕೂಡ ಒಂದು ಅಮೆಝಾನ್ದು ಗಿಫ್ಟ್ ಅಲ್ಲ, ಏನೋ ಪ್ಯಾಕ್ ಬಾಕ್ಸ್ ಬರುತ್ತಲ್ಲ, ಪ್ಯಾಕಿಂಗ್ ಬಂದಿರೋ ಬಾಕ್ಸ್ ಅನ್ನ ಅದರ ರಟ್ಟನ್ನ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ರಫ್ ಆಗಿ, ಯಾಕಂದ್ರೆ ಆ ಪೈಪ್ ಇದೆ ಅಲ್ವಾ, ಅದು ಗಟ್ಟಿ ಇಲ್ಲ ಒಂಥರ, ಹೀಗೆ ಪ್ರೆಸ್ ಮಾಡಿದ್ರೆ ಅದು ಅಲ್ಲೇ ಹಾಕ್ಬಿಡುತ್ತೆ, ಹಂಗಿದೆ. ಸೊ ಅದಕ್ಕೆ ಬೇಸ್ಗೆ ಒಂದು ಸಪೋರ್ಟ್ ಬೇಕಲ್ವಾ, ಅದಕ್ಕೇನೆ ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ ರೌಂಡ್ ಆಗಿ.
ಏನ್ ಗೊತ್ತಾ, ಒಂಥರ ನಮ್ಮ ಕ್ರಿಯೇಟಿವ್ ಎನರ್ಜಿ ಬ್ಲಾಕ್ ಆಗ್ಬಿಟ್ಟಿರತ್ತೆ. ಏನಾದ್ರೂ ಆವಾಗ ಇವಾಗ ಅಂದ್ರೆ ಕ್ರಿಯೇಟಿವ್ ಐಟಮ್ ಮಾಡ್ಬೇಕು ಅಂದ್ರೆ ಪೇಂಟಿಂಗ್ ಇರ್ಬೋದು, ಅಡಿಗೆ ಮಾಡೋದಿರ್ಬೋದು, ಬೇಕಿಂಗ್ ಇರ್ಬೋದು, ಸ್ಟಿಚಿಂಗ್ ಇರ್ಬೋದು, ಅಥವಾ ಏನು ಕತೆ ಬರೆಯೋದಿರ್ಬೋದು, ವಿಡಿಯೋ ಮಾಡೋದಿರ್ಬೋದು, ಆ ಥರ. ಸೊ ಅವೆಲ್ಲ ಕ್ರಿಯೇಟಿವ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ ಮತ್ತು ಒಂದ್ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಬರೀ ಕನ್ಸ್ಯೂಮ್ ಮಾಡ್ತೀವಲ್ಲ, ಅಂದ್ರೆ ನಾವು ಬರೀ ವಿಡಿಯೋ ನೋಡೋದು, ತಿಂಡಿ ತಿನ್ನೋದು, ಕನ್ಸ್ಯೂಮ್ ಮಾಡ್ತೀವಲ್ವಾ, ಸೊ ಅದರಿಂದ ಆ ಕ್ಷಣದಲ್ಲಿ ಖುಷಿ ಅನ್ಸಿದ್ರು ಕೂಡ ಅಲ್ಟಿಮೇಟ್ಲಿ ಏನು ಅಷ್ಟು ಫ್ರೂಟ್ಫುಲ್ ಅಲ್ಲ ಅಂತ ಹೇಳ್ಬೋದು. ಸೊ ನಾನು ಇವತ್ತಿನ ದಿನ ಏನಾದ್ರೂ ಒಂದಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ನಾನು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಈ ಕೆಲಸವನ್ನ ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಕಟ್ ಮಾಡ್ಕೊಂಡಿದ್ದೀನಿ ಎರಡು ರೌಂಡ್ ಶೇಪ್ ಅಂತನ. ಈಗ ಇದನ್ನ ಕೂಡಿಸ್ತೀನಿ. ಲೈಕ್ ಏನು ಗ್ಲೂ ಗನ್ನಿಂದ ಮಾಡ್ಬೋದಿತ್ತೇನೋ, ಬಟ್ I thought, ಯಾಕೆಂದ್ರೆ ಇದು ಏನು ನನ್ನ ಫಸ್ಟ್ ಕ್ರಾಫ್ಟ್ ಐಟಮ್ ಆಗಿರೋದ್ರಿಂದ ಈ ವರ್ಷದ್ದು. ಓಕೆ, ಲಾಸ್ಟ್ ಇಯರ್ ಕೂಡ ನಾನು ಮಾಡಿದ್ದೆ, ಯಾವತ್ತಾದ್ರೂ ತೋರಿಸ್ತೀನಿ. ಸಿಂಪಲ್ ಆಗಿರೋದು ಮಾಡಿದ್ದೆ. ನನಗೆ ಗೊತ್ತಿಲ್ಲ ಇದು ಹೆಂಗ್ ಬರುತ್ತೆ ಅಂತ, ಬಟ್ ಸ್ಟಿಲ್ ನಾನೊಂದು ಟ್ರೈ ಮಾಡೋದು ಮಾಡ್ತಾ ಇದ್ದೀನಿ. ಸೊ ಈಗ ನಾನು ಅದ್ರ ಬೇಸನ್ನ ಫಿಕ್ಸ್ ಮಾಡ್ಕೊಂಡೆ. ಬಟ್ ಅದು ಇನ್ನೂ ಗಟ್ಟಿಯಾಗಿ ಕೂತಿರ್ಲಿಲ್ಲ. ಅದರಿಂದ ಏನ್ ಮಾಡಿದೆ ಅಂದ್ರೆ ಗಮ್ ಟೇಪ್ ತಗೊಂಡ್ಬಿಟ್ಟು ಮತ್ತೆ ಅದಕ್ಕೆ ಸೈಡಿಂದ ಕೂಡ ಹಾಕ್ತಾ ಇದ್ದೀನಿ ನಾನು. ಇದನ್ನ ಮಾಡುವಾಗ ಸಾಕಷ್ಟು ಸಮಯ ಹಿಡಿಯತ್ತೆ, ಬಟ್ ಇದನ್ನ ಏನು ವಿಡಿಯೋವನ್ನ ತುಂಬಾ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. 5x ಅಲ್ಲಿ ಓಡಿಸ್ತಾ ಇದ್ದೀನಿ. ಇದೆಲ್ಲ ಮುಗಿಸೋದಕ್ಕೆ ನನಗೆ ಆಲ್ಮೋಸ್ಟ್ 1 ಅವರ್ ಹಿಡೀತು ಅನ್ಕೊಂಡಿದ್ದೀನಿ. ಈಗ ಬೇಸ್ ರೆಡಿ ಆಯ್ತು, ಬಟ್ ಮೇಲ್ಗಡೆ ಮಧ್ಯದಲ್ಲಿ ನನಗೊಂದು ಹೋಲ್ ತರ ಮಾಡ್ಬೇಕಿತ್ತು. ಸೊ ನಾನು ಅದನ್ನ ಒಂದು ರೌಂಡ್ ಮಾರ್ಕ್ ಮಾಡ್ಕೊಂಡು ಕೆಳಗಡೆ ಒಂದು ರಫ್ ಇದನ್ನ ಇಟ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ನೆಲಕ್ಕೆ ಗೀರಾಗ್ಬಾರ್ದು ಅಂತ ಕಟರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇವೆಲ್ಲ ಫೈನ್ ಆಗಿ ಬಂದಿಲ್ಲ, ಒಂಥರ ರಫ್ ರಫ್ ಆಗೇ ಬಂದಿದೆ, but still it is okay ಅನ್ಕೋತೀನಿ. ಏನ್ ಗೊತ್ತಾ, ಮಾರ್ಕೆಟಲ್ಲಿ ಸಿಗೋ ವಸ್ತುಗಳಿದೆ ಅಲ್ಲ, ಅವಕ್ಕೆ ಅದ್ರ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಬಟ್ ನಾವೇ ಮಾಡಿದ್ರೆ ಅದು ಸ್ವಲ್ಪ ಓರೆ ಕೋರೆ ಅಂಕು ಡೊಂಕು ಏನೇ ಆಗ್ಲಿ ಅದು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಲೆವೆಲ್ಲೇ ಇರತ್ತೆ. ಸೊ ಈಗ ಇದು ಮೇಜರ್ ಪಾರ್ಟ್ ರೆಡಿ ಆಯ್ತು. ಇನ್ನು ಇದರ ಬ್ಯೂಟಿಫಿಕೇಶನ್ ಕೆಲಸ. ಇದು ಕೂಡ ಈ ಪೇಪರ್ ಏನಿದೆ ಇದು ಕೂಡ ನಾನು ಲಾಸ್ಟ್ ಇಯರ್ ಕೆಲವು ಬಾಕ್ಸಸ್ ಮಾಡೋದಕ್ಕೆ ಅಂತ ತರಿಸಿದ್ದೆ. ನನ್ನ ಹೊಲಿಗೆ ಮಷೀನಿಗೆ ಒಂದು ಮುಚ್ಚಳ ಮಾಡ್ಬೇಕಿತ್ತು ಮತ್ತು ಅದಕ್ಕೆ ಹೊಲಿಗೆಗೆ ರಿಲೇಟೆಡ್ ಇದೆಲ್ಲ ಇಟ್ಕೊಳ್ಳೋದಕ್ಕೆ ಒಂದು ಬಾಕ್ಸ್ ಮಾಡ್ಬೇಕಿತ್ತು. ಸೊ ಅದಕ್ಕೆ ನಾನು ತರಿಸಿಟ್ಕೊಂಡಿರೋ ಪೇಪರ್ ಆಗಿತ್ತಿದು. ಇದು ಇನ್ನೂ ಕೂಡ ಇದೆ, ಇಷ್ಟು ದೊಡ್ಡದಿತ್ತು. I think ಈಗ ಸಾಕಾಗತ್ತೆ ನನಗೆ, ಇದು ಹೆಲ್ಪಿಗೆ ಬಂತು. ಅದರಿಂದ ಒಂದ್ ರೀತಿ ಏನು ಎಲ್ಲ ಹಾಗೆ ಅಲ್ಲಲ್ಲೇ ಇದ್ದ ವಸ್ತುಗಳು, ಅಂದ್ರೆ ಹೊಸದಾಗಿ ಏನು ತಗೊಂಡಿಲ್ಲ ನಾನು, ಅವುಗಳನ್ನೇ ಯೂಸ್ ಮಾಡ್ಕೊಂಡು ಒಂದು ಹೊಸ ಐಟಮ್ ಮಾಡ್ತಾ ಇದ್ದೀನಿ. ನನಗೆ ಕೂಡ ಖುಷಿ ಆಗ್ತಾ ಇದೆ, ನಾನು ಇಂಟ್ರೆಸ್ಟ್ ಇಂದ ಮಾಡ್ತಾ ಇದ್ದೀನಿ, ಆದಷ್ಟು ಚಂದ ಮಾಡ್ಬೇಕು ಅಂತ ನಗು ಬರ್ತಾ ಇದೆ ನನಗೆ.
ನೀವು ಯಾರಾದ್ರೂ ಕ್ರಾಫ್ಟಲ್ಲಿ ಅಂದ್ರೆ ತುಂಬಾ ಎಕ್ಸ್ಪರ್ಟ್ ಇದ್ದೀರಾ, ನೀವು ಕೂಡ ಮನೆಯಲ್ಲಿ ಏನು ಶೋ ಐಟಮ್ಸ್ ಎಲ್ಲ ನೀವೇ ತಯಾರು ಮಾಡ್ತೀರಾ ಹೇಳಿ. ನೋಡಿ, ಒಂದು ಸೈಡ್ ಆಯ್ತು. ಇದು ಈ ರೀತಿ ನೆಲಕ್ಕೆ ಬರುತ್ತೆ, ಅದ್ರಿಂದ ನಾನು ಅಲ್ಲಿ ಮೇಲ್ಗಡೆ ಏನು ಹಚ್ತಾ ಇಲ್ಲ. ಎಷ್ಟು ಪಾರ್ಟ್ ಕಾಣುತ್ತಲ್ವಾ ಅಷ್ಟೇ ಪಾರ್ಟ್ಗೆ ಈ ಪೇಪರನ್ನ ಅಂಟಿಸ್ತಾ ಇದ್ದೀನಿ. ಸೊ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗಿರ್ಬೋದು. ಎಸ್, ನಾನೊಂದು ಏನು ಆರ್ಟಿಫಿಷಿಯಲ್ ಪ್ಲಾಂಟ್ ಅಥವಾ ಶೋ ಫ್ಲವರ್ಸ್ ಎಲ್ಲ ಬರುತ್ತಲ್ಲ, ಪ್ಲಾಂಟ್ ಫ್ಲವರ್ ಎಲ್ಲ, ಅದನ್ನೆಲ್ಲ ಹಾಕಿ ಇಡೋದಕ್ಕೆ ಒಂದು ವಾಸ್ ತರ ಮಾಡ್ತಾ ಇದ್ದೀನಿ. ಅದು ಕೂಡ ಏನು ಅದು ಏನು ವೈಟ್ ಶೈನಿಂಗ್ ಇದೆ ಅಲ್ವಾ ಪೈಪು, ಸೊ ನಾನು ಅದಕ್ಕೆ ಸಿಲ್ವರ್ ಕಲರ್ದು ಇದು ಹಾಕಿಟ್ರೆ ಚೆನ್ನಾಗಾಗತ್ತೆ ಅಂತ ಅನ್ಕೊಂಡೆ. ನನ್ನ ಹತ್ರ ಕೆಲವು ಕಡ್ಡಿಗಳಿದಾವೆ, ಮೊದಲೇ ತಗೊಂಡಿದ್ದು ಬಹಳ ವರ್ಷದ ಹಿಂದೆ. ಸೊ ಅದನ್ನ ನೋಡಿ ನೋಡಿ ನನಗೆ ಬೇಜಾರಾಗಿದೆ ಆಕ್ಚುಲಿ. ಮೊನೋಟೋನಸ್ ಅನ್ಸಕ್ ಸ್ಟಾರ್ಟ್ ಆಗುತ್ತಲ್ಲ, ಆ ತರ ಆಗಿದೆ. ಸೊ ಅದನ್ನ ಎಸೆದ್ ಬಿಡೋಣ ಅನ್ಕೋತಾ ಇದ್ದೆ, ಬಟ್ ಅದನ್ನ ಮಾಡಿಫೈ ಮಾಡ್ಬೋದೇನೋ ಅಂತ ಕೂಡ ಅನ್ಕೋತಾ ಇದ್ದೀನಿ. ಅವುಗಳನ್ನ ನಾನು ಇದ್ರೊಳಗೆ ಹಾಕಿಟ್ಟು ಒಂದ್ ಸ್ವಲ್ಪ ದಿನ ನೋಡ್ತೀನಿ ಏನ್ ಅನ್ಸುತ್ತೆ ಅಂತ. ಸೊ ಈಗ ನಾನು ಈ ಏನು ರ್ಯಾಪಿಂಗ್ ಪೇಪರ್ ಅನ್ನ ಮೇಲ್ಗಡೆ ಕೂಡ ಹಾಕ್ತಾ ಇದ್ದೀನಿ. ಇಷ್ಟು ಅಂಟಿಸಿದ್ರೆ ಇದ್ರ ಕೆಲಸ ಮುಗೀತು. ಓಕೆ ಓಕೆ ಆದ್ರೆ ನನಗೆ ತುಂಬಾ ಖುಷಿ ಆಗತ್ತೆ. ನೋಡೋಣ ಏನ್ ಹೇಗಾಗತ್ತೆ ಅಂತ. ಏನ್ ಗೊತ್ತಾ, ಕೆಲವೊಮ್ಮೆ ಎಷ್ಟು ಸುಲಭ ಅನ್ಸತ್ತೆ, ಅದ್ರಲ್ಲೂ ಎಕ್ಸ್ಪರ್ಟ್ಗಳು ಮಾಡ್ತಾರಲ್ಲ, ಅವ್ರು ಮಾಡುವಾಗ ಓ ಇಷ್ಟೇನಾ ಇದೇನಾ ಇಷ್ಟೇ ಅಂತ ಅನ್ಕೊಂಡ್ಬಿಡ್ತೀವಿ. ಬಟ್ ನಾವು ಮಾಡುವಾಗ ಆಕ್ಚುಲಿ ಅಷ್ಟು ಸುಲಭ ಆಗಿರೋದಿಲ್ಲ. ಈವನ್ ವಾಲ್ಪೇಪರ್ ಅಂಟಿಸೋದಿರ್ಬೋದು ಗೋಡೆಗಳಿಗೆ, ಅದೆಲ್ಲ ಯಾವಾಗ್ಲಾದ್ರೂ ನೀವು ಟ್ರೈ ಮಾಡಿದ್ರೆ ನಿಮ್ಗೂ ಗೊತ್ತಿರತ್ತೆ. ಎಕ್ಸ್ಪರ್ಟ್ಸ್ ಅಂಟಿಸುವಾಗ ಎಷ್ಟು ಚಂದ ಕಾಣುತ್ತೆ ಅದು, ನಾವು ಅಂಟಿಸುವಾಗ ಅಲ್ಲೆಲ್ಲ ಏರ್ ಬಬಲ್ ಬಂದ್ಬಿಡತ್ತೆ ಅಲ್ವಾ. ನನಗೆ ಇಲ್ಲಿ ಕೂಡ ಹಾಗೆ ಆಗ್ತಾ ಇತ್ತು. ಓಕೆ, ಫಿನಿಶಿಂಗ್ ತುಂಬಾ ಚೆನ್ನಾಗೇನು ಬಂದಿಲ್ಲ, ಬಟ್ ಸ್ಟಿಲ್ ಓಕೆ. ಅಂದ್ರೆ ಆ ಗಮ್ ಟೇಪ್ ಕಾಣ್ತಾ ಇಲ್ವಲ್ಲ, ಓಕೆ that's fine. ಇನ್ನು ಇದ್ರಕ್ಕೆ ಪ್ಲಾಂಟ್ ಹಾಕೋ ಸಮಯ. ನೋಡಿ, ನನ್ನ ಹತ್ರ ಒಂದು ಆರ್ಟಿಫಿಷಿಯಲ್ ಪ್ಲಾಂಟ್ ಇದೆ, ಅದನ್ನೇ ಇದ್ರೊಳಗೆ ಅದನ್ನ ಹಾಕ್ತೀನಿ ಆಮೇಲೆ. <laughs> ಫಸ್ಟ್ ಸಿಲ್ವರ್ದ್ ಹಾಕಿ ನೋಡೋಣ ಹೆಂಗಾಗತ್ತೆ ಅಂತ. I don't know, same colour ಆಗ್ಬಿಡತ್ತಾ ಅಂತ, ಕಾಂಟ್ರಾಸ್ಟ್ ಬೇಕು ಅನ್ಸುತ್ತೆ. ಇದನ್ನ ಹಾಕಿದಾಗ ನನಗೆ ಏನೋ ಚೆನ್ನಾಗ್ ಅನ್ಸ್ಲೇ ಇಲ್ಲ. ಮೇನ್ ಏನ್ ಗೊತ್ತಾ, ನನಗೆ ಡಾರ್ಕ್ ಕಲರ್ಸ್ ಇಷ್ಟ. ಸೊ ಇದು ವೈಟ್ ಏನು ಚಿಕ್ಕದಾಗಿರೋ ಒಂದು ವೈಟ್ ಸ್ಟ್ಯಾಂಡ್ ಇದೆ, ಅದರ ಮೇಲೆ ಸಿಲ್ವರ್ ಕಲರ್ದು, ಅದರ ಮೇಲೆ ಸಿಲ್ವರ್ದೇ ಏನು sticks. So silver colour sticks ಅಂದ್ರೆ ಅದೇ ಯಾಕೋ ಅಷ್ಟು ಚೆನ್ನಾಗ್ ಅನಿಸ್ಲಿಲ್ಲ. ಸೊ ಏನ್ ಮಾಡ್ಬೋದು ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಷ್ಟು ಸರಿ ಕಾಣ್ತಾ ಇಲ್ವಲ್ಲ ಅಂತ, ಅದನ್ನ ಹೆಂಗ್ ಶೂಟ್ ಮಾಡ್ಕೊಳ್ಳೋದು ಅಂತ ಆಚೆ ಈಚೆ ಇರೋದೆಲ್ಲ ಸರಿ ಮಾಡ್ತಾ ಇದ್ದೀನಿ. ಮನೆ ಅಂದ್ಮೇಲೆ ಎಲ್ಲ ಹಾಗೆ ಹೇಗೆ ಹರಡ್ಕೊಂಡಿರುತ್ತೆ ಅಲ್ವಾ, ಎಲ್ಲ ಲಾಡ್ಜ್ ತರ ಅಂತ ಇರೋದಿಲ್ಲ. ಸೊ ನೋಡಿ ಈ ತರ ಕಾಣ್ತಾ ಇದೆ, ನನಗೇನು ಅಷ್ಟು ಇಷ್ಟ ಆಗ್ಲಿಲ್ಲ. ಈಗ ನಾನು ನನ್ನ ಮತ್ತೊಂದು ಇದರಿಂದ ತೆಗೆದು ಈ ರೆಡ್ ಲೀವ್ಸ್ ಇದೆ ಅಲ್ಲ, ಇವುಗಳನ್ನ ಹಾಕ್ತಾ ಇದ್ದೀನಿ. ಸೊ ಇವುಗಳನ್ನ ಹಾಕಿದ್ಮೇಲೆ ಓಕೆ, ಒಂದು ಲುಕ್ ಬಂತು, ಸರಿ ಅಂತ ಅನಿಸ್ತಾ ಇದೆ ನನಗೆ. ಬಟ್ ಸ್ಟಿಲ್ ಏನು ಗೊತ್ತಾ, ನಾನೇನ್ ಡಿಸೈಡ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದ್ ಸ್ವಲ್ಪ ದಿನದ ನಂತರ ಈ ಸಿಲ್ವರ್ ಸ್ಟಿಕ್ಸ್ ಅನ್ನು ಕೂಡ ಗೋಲ್ಡನ್ ಪೇಂಟ್ ಮಾಡಿ ಇನ್ನೊಮ್ಮೆ ಟ್ರೈ ಮಾಡ್ಬೇಕು ಅಂದ್ರೆ ಮತ್ತೊಂದ್ ಸ್ವಲ್ಪ ದಿನ, ಆಗ ಅದು ಒಂದ್ ಚೇಂಜ್ ಆಗುತ್ತಲ್ವಾ. ಹಾಗೆ ನಿಮ್ಗೆ ಏನ್ ಅನಿಸ್ತು ಹೇಳಿ. ನೋ ಪ್ರಾಬ್ಲಮ್, ಒಂದ್ 5-6 ತಿಂಗಳ ಇಡ್ಬೋದು ಅಂತ ಅನ್ಸುತ್ತೆ ನನಗೆ. Not bad Rekha. So ಅದೊಂದು ಒಳ್ಳೇದಾಯ್ತು ನನ್ಗೆ ಅವತ್ತು. ಓಕೆ, ಈಗ ನಮ್ಮ ಮಧ್ಯಾಹ್ನ ಮೇಲಿನ ಸಮಯ, ಒಂದು ದೊಡ್ಡ ಅಮೆಝಾನ್ ಬಾಕ್ಸ್ ಬಂದಿತ್ತು. I don't know, ನಾನು ಎಲ್ಲವನ್ನೂ ಈಗ ಅಮೆಝಾನ್ ಇಂದಾನೇ ತರಿಸೋದ್ರಿಂದ ಶಾಪಿಂಗ್ ಅಂತ ಹೊರಗಡೆ ಹೋಗೋದೇ ಕಡಿಮೆ. ಅನುಕೂಲ ಕೂಡ ಅಲ್ವಾ, ಮನೆ ಬಾಗಿಲಿಗೆ ತಂದು ಕೊಡ್ತಾರೆ. ಸೊ ಈ ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಆಕ್ಚುಲಿ ನಂದು ಹೊಸ ಮಿಕ್ಸರ್ ಬಂದಿದೆ. ನನ್ನ ಮಾಸ್ಟರ್ ಏನು ಫುಡ್ ಪ್ರೊಸೆಸರ್ ಇದೆ ಅಲ್ವಾ, ಅದರ ಜಾರ್ ಹಾಳಾಗಿತ್ತು. ಅದನ್ನು ತಗೊಂಡು ರಿಪೇರಿ ಮಾಡ್ಸಕ್ಕೆ ಕಳ್ಸಿದ್ರೆ ಆ ಕಂಪನಿದು ಜಾರ್ ಸಿಗ್ಲೇ ಇಲ್ಲ. ಸೊ ಏನಂದ್ರೆ ಯಾವುದು ನಮ್ಮ ಅಂದ್ರೆ ಕಾಮನ್ ಇರುತ್ತಲ್ವಾ ಬ್ರ್ಯಾಂಡ್, ಅದ್ರದ್ದೇ ತಗೋಬೇಕು. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಸುಲಭಕ್ಕೆ ರಿಪೇರ್ ಆಗುತ್ತೆ. ಸ್ಪೆಷಲ್ ಬ್ರ್ಯಾಂಡ್ಗಳದ್ದು ತಗೊಂಡ್ರೆ ಕಷ್ಟ. ಸೊ ಅದ್ರ ಜೊತೆಗೆ ನನ್ನ ಮಗನಿಗೆ ಅಂತ 4 ಪ್ಯಾಂಟ್ ಆರ್ಡರ್ ಮಾಡಿದ್ದೆ, ಅದು ಬಂದಿದೆ. ಎಲ್ಲ ಒಂದೇ ಪ್ಯಾಕಲ್ಲಿ ಕಳಿಸಿದ್ರು ಅವರು. ಸೊ ಅದನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ನಾನೀಗ ಮಿಕ್ಸರ್ ಸುದ್ದಿ ಹೇಳ್ತಾ ಇದ್ದೆ ಅಲ್ವಾ. ಫುಡ್ ಪ್ರೊಸೆಸರ್ದು ಆ್ಯಕ್ಚುಲಿ ಜಾರ್ ಅಂದ್ರೆ ಬ್ಲೇಡ್ ಕಟ್ಟಾಗಿತ್ತು. ಆ ಬ್ಲೇಡ್ ಅಷ್ಟೇ ಆ್ಯಕ್ಚುಲಿ ಬೇರೆ ಬ್ರ್ಯಾಂಡ್ದಾದ್ರೆ ಸಿಗ್ತಾ ಇತ್ತೇನೋ, ಸಿಗ್ಲಿಲ್ಲ. ಆಮೇಲೆ ಬೇರೆ ಜಾರ್ ತರಿಸ್ಲಿಕ್ಕೆ ಹೇಳಿದ್ವಿ, ಆ ಜಾರ್ ಕೂಡ ತಂದು ಕೊಟ್ರು, ಬಟ್ ಅದು ಫಿಟ್ ಆಗ್ಲೇ ಇಲ್ಲ. ಯಾಕಂದ್ರೆ ಆ ಜಾರಿನ ಬೇಸ್ ಇರುತ್ತಲ್ಲ, ಅದು ಬೇರೆ ಬೇರೆ ಕಂಪನಿದು ಬೇರೆ ಬೇರೆ ತರ ಇರತ್ತೆ. ನಾವು ಒಂದು ಲೈಕ್ ಕಾಮನ್ ಬ್ರ್ಯಾಂಡ್ದು ತಗೊಂಡ್ರೆ ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಏನೋ ಒಂದು ಸ್ಪೆಷಲ್ ಬ್ರ್ಯಾಂಡ್ದು ತಗೊಳಕ್ ಹೋದ್ರೆ ರಿಪೇರ್ ಕಷ್ಟ. ಇದು ಬರೇ ಅಂದ್ರೆ ಅಡ್ಗೆ ಮನೆ ವಿಷಯಕ್ಕೆ ಅಲ್ಲ, ಯಾವ್ದಾದ್ರೂನು ಅಷ್ಟೇನೆ, ಅದೇ ತರ ಆಗತ್ತೆ. ಸೊ ಹೋಗ್ಲಿ ಬೇಡ ಅಂತ ಹೇಳ್ಬಿಟ್ಟು ನಾನೀಗ ಒಂದು ಹೊಸ ಮಿಕ್ಸಿಯನ್ನೇ ತರಿಸಿದೀನಿ. I hope ಇದು ಎಲ್ಲ ಚೆನ್ನಾಗಿರತ್ತೆ ಅನ್ಕೊಂಡಿದೀನಿ, ನೋಡೋಣ. ತುಂಬಾ ಗಟ್ಟಿ ಪ್ಯಾಕಿಂಗ್ ಮಾಡಿದ್ರು, ಕಷ್ಟಪಟ್ಟು ತೆಗೆದಿದ್ದೀನಿ ಆಕ್ಚುಲಿ. ಅಂದ್ರೆ ಚಿಕ್ಕ ಬಾಕ್ಸಲ್ಲಿ ಅದನ್ನ ಹಿಡಿಸ್ಬಿಟ್ಟು ಕಳಿಸಿದ್ದಾರೆ. ಒಂದ್ ಚೂರು ದೊಡ್ಡ ಬಾಕ್ಸ್ ಯೂಸ್ ಮಾಡಿದ್ರೆ ಆಗ್ತಿತ್ತೇನೋ ಅವರು. ಇಲ್ಲಿ ಗ್ಯಾರಂಟಿ ಕಾರ್ಡು ಅದರ ಬಾಕ್ಸ್ ಮೇಲೆ ಕೂಡ ಇದೆ, ಅದನ್ನ ಕಟ್ ಮಾಡಿ ಇಟ್ಕೋತೀನಿ ಅಂತ ಹೇಳ್ತಾ ಇದ್ದೆ ನಾನು ನಿಮ್ಗೆ ಆಕ್ಚುಲಿ. ಅದ್ರ ಒಳಗಡೆ ಕೂಡ ಒಂದು ಇತ್ತು ಗ್ಯಾರಂಟಿದು. ಓಕೆ, ನೋಡಿ, ಜಾರ್ಗಳನ್ನು ಕೂಡ ಆ್ಯಕ್ಚುಲಿ 4 ಜಾರನ್ನು ಒಂದು ಪುಟ್ಟ ಬಾಕ್ಸಲ್ಲಿ ಹಿಡಿಸಿ ಕಳಿಸಿದ್ದಾರೆ. ನನಗೆ ಎಷ್ಟಿದೆ ಅಪ್ಪ ಅಂತ ಕನ್ಫ್ಯೂಷನ್ ಆಗಿತ್ತು ಆ್ಯಕ್ಚುಲಿ. ಆಮೇಲೆ ನಿಧಾನಕ್ಕೆ ಎಲ್ಲ ತೆಗೆದ ಮೇಲೆ 4 ಜಾರ್ ಕಾಣ್ತಾ ಇದೆ, ಅದು ಕೂಡ 3 ಕಾಣ್ತಾ ಇದೆ, ಒಂದು ಜಾರ್ ಒಳಗೆ ಮತ್ತೊಂದು ಜಾರ್ ಇದೆ. ಸೊ ನಾನು ಎಲ್ಲ ಅಲ್ಲಿ ಇಟ್ಟಿದ್ಯಾ ಎಲ್ಲ ಚೆಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ 4ನೇ ಜಾರ್ ತೆಗಿಯೋಷ್ಟೊತ್ತಿಗೆ ಸಾಕು ಸಾಕಾಯ್ತು. ಇಷ್ಟು ಏರ್ ಟೈಟ್ ಆಗ್ಬಿಟ್ಟಿತ್ತಂದ್ರೆ, ಒಮ್ಮೊಮ್ಮೆ ಅಡುಗೆ ಮನೇಲಿ ಪಾತ್ರೆಗಳಾಗುತ್ತಲ್ವಾ, ಒಂದ್ರೊಳಗೆ ಒಂದು ಹಾಕಿಟ್ರೆ ತೆಗಿಯೋದಕ್ಕೆ ಬರೋದಿಲ್ಲ. ಅಲ್ಲಾದ್ರೆ ಪಾತ್ರೆಯನ್ನು ಒಂದು ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದ್ರೆ ಹೊರಗಡೆ ಪಾತ್ರೆ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗಿ ಅದು ತೆಗಿಬೋದು. ಇಲ್ಲಿ ಏನ್ ಮಾಡ್ತೀರಾ, ಹೊಸ ಮಿಕ್ಸಿ ಜಾರ್ ಒಂದ್ರೊಳಗೆ ಒಂದ್ ಸಿಕ್ಕಾಕೊಂಡ್ಬಿಟ್ಟಿದೆ. ಅಯ್ಯೋ ದೇವ್ರೆ ಅನ್ಕೊಂಡು ಅಂತೂ ಇಂತೂ ಒದ್ದಾಡ್ದೆ. ಆ ಪ್ಲಾಸ್ಟಿಕ್ ಕೂಡ ಹರಿದೋಗ್ತಾ ಇತ್ತು, ಸ್ಕ್ರ್ಯಾಚ್ ಕೂಡ ಆಗ್ಬಾರ್ದಲ್ವಾ, ಮತ್ತೆ ನಾನು ರಿಟರ್ನ್ ಮಾಡೋದಿದ್ರೆ ಹಾಳಾದ್ರೆ ಕಷ್ಟ ಅಂತ ಅದು ಬೇರೆ ಚಿಂತೆ. ಅಂತೂ ಇಂತೂ ಒದ್ದಾಡಿ ಸುಮಾರು ಹೊತ್ತಾಯ್ತು ನನಗೆ, ಒಂದು 5-6 ನಿಮಿಷ ಆದ್ರೂ ನಾನು ಒದ್ದಾಡಿರ್ಬೇಕು ಅದನ್ನ ತೆಗಿಯೋದಕ್ಕೆ. ಅಂತೂ ಇಂತೂ ಕೊನೆಯಲ್ಲಿ ಅಬ್ಬಬ್ಬಾ ಅಂತ ಆ ಜಾರ್ ಹೊರಗಡೆ ಬಂತು. ಸೊ ಫೈನಲಿ ಏನು, ಕೊನೆಯಲ್ಲಿ ಎಲ್ಲ ಸರಿ ಆದ್ರೆ ಎಲ್ಲ ಸರಿ ಆದಂಗೆ, ಅದೇನೋ ಒಂದು ಗಾದೆ ಇದೆ ಅಲ್ಲ, ಎನಿಥಿಂಗ್ that ends well, ಎಂಥದೋ ಒಂದಿದೆ ಬಿಡಿ, ನನಗೂ ಮರ್ತೋಯ್ತು. ಅಬ್ಬಾ ಅಂತೂ ಬಂತು ಜಾರ್. ತುಂಬಾ ಖುಷಿ ಆಯ್ತು, ಸಾಕಾಗ್ಬಿಡ್ತು ನನಗೆ ಅನ್ಬಾಕ್ಸಿಂಗ್ ಮಾಡೋ ಅಷ್ಟೊತ್ತಿಗೆ. ಸೊ ಸ್ವಲ್ಪ ರೆಸ್ಟ್ ತಗೊಂಡೆ, ಮುಗೀತು ಇನ್ನೇನು ಅಂತ ನಾನು ವಿಡಿಯೋ ಕೂಡ ಎಂಡ್ ಮಾಡಿದ್ದೆ. ಬಟ್ ಚೆಕ್ ಮಾಡಿದೆ ಸ್ವಲ್ಪ ಹೊತ್ತಿನ ನಂತರ ಆಯ್ತಾ. ಚೆಕ್ ಮಾಡಿದ್ಮೇಲೆ ನನಗೆ ಮತ್ತೆ ಹೊಸ ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಎಲ್ಲದ್ರದ್ದು ಜಾರಿನ ಮುಚ್ಚಳವನ್ನು ಹಾಕಿದ್ದೀನಲ್ಲ, ಈ ಜಾರ್ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಅದೇನೋ ಅದಕ್ಕೆ ಗ್ಯಾಸ್ಕೆಟ್ ಇಲ್ಲ ಅಂತಾನೋ ಏನೋ ಗೊತ್ತಿಲ್ಲ, ನಾವು ಮುಚ್ಚಳ ಮುಚ್ಚಿದ ಮೇಲೆ ಆಟೋಮೆಟಿಕಲಿ ಏರ್ ಪ್ರೆಷರ್ಗೆ ಅದು ಹೊರಗಡೆ ಬರ್ತಾ ಇದೆ ನೋಡಿ, ಮುಚ್ಚಳ ತೆಕ್ಕೊಳ್ತಾ ಇದೆ ತನ್ನಿಂತಾನೆ, ಮ್ಯಾಜಿಕ್. ಅಯ್ಯೋ ದೇವ್ರೆ ಅನ್ಕೊಂಡೆ ನಾನು. ಆ ಮಿಕ್ಸಿ ಜಾರ್ ಸರಿ ಇಲ್ಲ ಅಂತ ಹೊಸ ಹೊಸ ಜಾರ್ ತರಿಸಿದೆ, ಆ ಜಾರು ಸರಿ ಇಲ್ಲ ಅಂತ ಹೊಸ ಮಿಕ್ಸಿನೇ ತರಿಸಿದೆ. ಈ ಹೊಸ ಮಿಕ್ಸಿ ತರಿಸಿದ್ರೆ ಅದ್ರ ಜಾರು ಹಾಳಾಗ್ಬಿಡ್ತಲ್ಲ, I mean defective piece ಬಂದಿದೆ ಅಲ್ಲ ಅಂತ ಬೇಜಾರಾಯ್ತು. ಇನ್ನು ಮತ್ತೆ ರಿಟರ್ನ್ ಮಾಡ್ಬೇಕು. ಆನ್ಲೈನ್ ಶಾಪಿಂಗ್ ಅಲ್ಲಿ ಇದೇ ಪ್ರಾಬ್ಲಮ್, ರಿಟರ್ನ್ ಮಾಡೋದು ಬಂದ್ರೆ ತುಂಬಾ ಬೇಜಾರು. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೆಲ್ಲ ಪ್ರಾಬ್ಲಮ್ಗಳ ವಿಡಿಯೋನೇ ಆಗ್ಬಿಟ್ಟಿದೆ ಇವತ್ತಿಂದು. ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ಇವೆಲ್ಲ ನಿಜ ಜೀವನದ ಸನ್ನಿವೇಶಗಳಲ್ವಾ. ನಿಮ್ ಲೈಫಲ್ಲೂ ಕೂಡ ಹೀಗೆ ಒಂದಲ್ಲ ಒಂದ್ ನಡೀತಾ ಇರುತ್ತೆ ಅನ್ಕೊಂಡಿದೀನಿ. ನೀವು ಕೂಡ ಇದಕ್ಕೆ ರಿಲೇಟ್ ಮಾಡ್ಕೋತೀರಾ ಅಂದ್ರೆ ದಯವಿಟ್ಟು ಈ ವಿಡಿಯೋದ ಕೆಳಗೆ ಕಮೆಂಟ್ ಅನ್ನ ಹಾಕಿ, ನನಗೂ ಕೂಡ ಈ ತರ ಆಗಿತ್ತು ಅನ್ನೋದನ್ನ ತಿಳಿಸಿ. ಓಕೆ, ಹಾಗೆ ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹ ನೀಡಿ. ಈ ವಿಡಿಯೋವನ್ನ ಇಲ್ಲಿವರೆಗೆ ನೋಡಿದ್ದಕ್ಕೆ ತುಂಬಾ ಧನ್ಯವಾದ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Thank you, bye bye.